ನಮಸ್ತೆ ಎಲ್ರಿಗೂ. ಇವತ್ತು ಸಂಡೇ ಹಾಲಿಡೇ. ನಾನು ನನ್ನ ಮಗಳು ಮನೇಲಿದ್ದೀವಿ. ಅಮ್ಮ ಇಲ್ಲ ಇವತ್ತು ಮನೇಲಿ. ಅವರು ಯಾವಾಗಲೂ ಇರ್ತಿದ್ರು. ಅವರು ನಾನು ಇಬ್ಬರು ಸೇರಿಕೊಂಡು ಸಂಡೇ ಕೆಲಸ ಮಾಡ್ತಾಯಿದ್ವಿ. ಸ್ಪೆಷಲ್ ಅಡುಗೆ ಆಗಿರ್ಬೋದು, ಕ್ಲೀನಿಂಗ್ ಆಗಿರ್ಬೋದು ಮಾಡ್ತಾಯಿದ್ವಿ. ಇವತ್ತು ಅವರಿಲ್ಲ ಮನೇಲಿ, ಹಾಗಾಗಿ ನಾನು ಮನೆಯದೆಲ್ಲ ಜವಾಬ್ದಾರಿ ನನ್ನ ಒಬ್ಬಳ ಮೇಲೆ ಬಿದ್ದಿದೆ. ಇವತ್ತು ನಾನೇನು ನಾನ್ ವೆಜ್ ಅಡುಗೆ ಮಾಡ್ತಾಯಿಲ್ಲ, ಇವತ್ತು veg special. But veg special ಮಾಡೋಕ್ಕಿಂತ ಮುಂಚೆ ಕಿಚನೆಲ್ಲ ತುಂಬ ಮೆಸ್ಸಪ್ ಆಗಿದೆ. ಥಿಂಗ್ಸ್ ಎಲ್ಲ ಎಲ್ಲೆಲ್ಲಿ ಅಲ್ಲಿ ಎಲ್ಲೆಲ್ಲಿ ಇರಬೇಕು ಅಲ್ಲಲ್ಲಿಲ್ಲ. ಅದನ್ನೆಲ್ಲ ನಾನಿವಾಗ ನೀಟಾಗಿ ರೀಅರೇಂಜ್ ಮಾಡ್ತೀನಿ. ನಾನು ಕ್ಲೀನಿಂಗ್ಗೆ ಇದು ಥಿನ್ನರ್, ಇದು ಅಂದರೆ ಇಲ್ಲಿ ಡ್ರಾಯರ್ಸ್ ಇದೆಲ್ಲ, ಡ್ರಾಯರ್ಸ್ ಎಲ್ಲ ಸ್ವಲ್ಪ ಡಸ್ಟ್ ಆಗಿದೆ, ಅದು ಇದು ಹಿಟ್ಟು ಒಗ್ಗರಣೆ ಅದು ಇದು ಸ್ವಲ್ಪ ಚೆಲ್ಲಿದೆ, ಅದು ಇದು ಅದು ಹಾಗೆ ಒರೆಸಿದ್ರೆ ಅಷ್ಟು ಕ್ಲೀನ್ ಆಗಲ್ಲ. ಹಾಗಾಗಿ ಇದು ಥಿನ್ನರ್ ಹಾಕಿ ಕ್ಲೀನ್ ಮಾಡ್ತೀನಿ.
ಫಸ್ಟ್ ನಾನು ಫ್ರಿಜ್ ಮೇಲಿರೋ ಧೂಳನ್ನು, ಒಣ ಧೂಳನ್ನು ಕ್ಲೀನ್ ಮಾಡ್ಕೊಳ್ತಾ ಇದ್ದೀನಿ.
ಇದು ಕಾಫಿ ಫಿಲ್ಟ್ರು.
ಮತ್ತು ಸ್ವಿಚ್ ಕೂಡ ಸ್ವಲ್ಪ ಡಸ್ಟ್ ಆಗಿತ್ತು, ಕಲೆ ಆಗಿತ್ತು, ಅದನ್ನು ಕೂಡ ಕ್ಲೀನ್ ಮಾಡ್ತಾ ಇದ್ದೀನಿ. ಇವಾಗ ಓವನ್ ಮೇಲ್ಮೈ ಧೂಳನ್ನು ಮಾತ್ರ ಕ್ಲೀನ್ ಮಾಡ್ತಾ ಇದ್ದೀನಿ ಇವಾಗ ಮೊದಲು. ಇದು ಒಂದು ಟೂಲ್ ಬಾಕ್ಸ್, ಸಣ್ಣ ಟೂಲ್ ಬಾಕ್ಸ್. ಅದನ್ನು ನಾನು ಓವನ್ ಪಕ್ಕನೇ ಇಟ್ಟಿರ್ತೀನಿ, ಅರ್ಜೆಂಟಿಗೆ ಸಿಗಲಿ ಅಂತ. ಅಂದರೆ ಕುಕ್ಕರ್ ಸ್ಕ್ರೂನ ಟೈಟ್ ಮಾಡೋದು ಮತ್ತು ಸ್ಕ್ರೂ ಡ್ರೈವರು ಆ ಥರದ್ದೇನಾದರೂ ಮಾಡಲಿಕ್ಕೆ. ಇದು ನನ್ನ ಕಾಫಿ ಫಿಲ್ಟ್ರ್. ಇವಾಗ ನಾನು ಜಾಸ್ತಿ ಯೂಸ್ ಮಾಡ್ತಾಯಿಲ್ಲ. ಸ್ಟಾರ್ಟಿಂಗ್ ತೊಗೊಂಡಾಗ ಫಿಲ್ಟ್ರ್ ಕಾಫಿ ಕುಡೀಲಿಕ್ಕೆ ತುಂಬ ಇಂಟ್ರೆಸ್ಟ್ ಇತ್ತು, ಇವಾಗ ಸ್ವಲ್ಪ ಕಡಿಮೆ ಆಗಿದೆ. ಇದು ಒಣ ಕೊಬ್ಬರಿ. ನಮ್ಮ ಮನೆ ಮುಂದೆ ಒಂದು ತೆಂಗಿನ ಮರ ಇದೆ, ಅದರಿಂದ ಒಣಗಿ ಉದುರಿದ್ದನ್ನು ಬಿಡಿಸಿಟ್ಟಿದ್ದೀವಿ. ಇವಾಗ ನಾನು ಈ ಟೀಪಾಯ್ನ ಧೂಳು ಕ್ಲೀನ್ ಮಾಡ್ಕೊಳ್ತಾ ಇದ್ದೀನಿ. ಮತ್ತು ಆ ಥಿಂಗ್ಸ್ ಎಲ್ಲ ಶಫಲ್ ಆಗಿತ್ತು, ಚೆಲ್ಲ ಪಿಲ್ಲಿ ಆಗಿತ್ತು ಬೇರೆ ಬೇರೆ ಕಡೆ, ಅದನ್ನೆಲ್ಲ ತೆಗೆದ್ಬಿಟ್ಟು ಮತ್ತೆ ರೀಅರೇಂಜ್ ಮಾಡ್ತೀನಿ. ಮೊದಲು ಧೂಳು ಹೊಡ್ಕೊಂಡು ಅದನ್ನು ಕೂಡ ಒರೆಸ್ಕೊಳ್ತಾ ಇದ್ದೀನಿ.
ಥಿನ್ನರ್ ಹಾಕ್ಬಿಟ್ಟು ಇದು ಎಷ್ಟು ಕಲೆ ಆಗಿದೆ.
ಒಂದು ಬೌಲ್ಗೆ ನಾನು ಆವಾಗಲೇ ತೋರಿಸಿದ್ನಲ್ಲ, ಥಿನ್ನರ್ ಹಾಕಿಬಿಟ್ಟು ಈ ಫ್ರಿಜ್ ಮೇಲೆ ಇರೋ ಗಟ್ಟಿ ಕಲೆಗಳು, ಜಿಡ್ಡು ಅದನ್ನು ತೆಗಿತೀನಿ.
ಇಲ್ಲ ಸೊಳ್ಳೆ ಬರುತ್ತಲ್ಲ, ಡೆಂಗ್ಯೂ ಬೇರೆ ಇವಾಗ, ಸೊಳ್ಳೆಯಿಂದ ಕಚ್ಚಿಸ್ಕೋಬಾರ್ದಮ್ಮ.
ಇವಾಗ ಕಲೆ ಇಷ್ಟು ಬೇಗ ಮಾಯ ಆಗೋಯ್ತು. ಇವಾಗ ನನ್ನ ಫ್ರಿಜ್, ಪಿಂಕ್ ಫ್ರಿಜ್ ಎಷ್ಟು ಚೆನ್ನಾಗಿ ಕಾಣಿಸ್ತಾ ಇದೆ, ತುಂಬ ಕ್ಲೀನ್ ಆಯಿತು.
ಇದು ಪ್ಲೇಟ್ಸ್ ಇಟ್ಟಿದ್ದೀವಲ್ಲ, ಇಲ್ಲಿ ಸ್ವಲ್ಪ ಗಲೀಜಾಗಿದೆ ಮತ್ತು ಸ್ಟಿಕ್ಕಿ ಆಗಿದೆ. ಇದನ್ನು ಕೂಡ ಥಿನ್ನರಿಂದ ಕ್ಲೀನ್ ಮಾಡ್ತೀನಿ. ಪ್ಲೇಟ್ಸ್ ಜೋಡಿಸಿಟ್ಟಿದ್ರೆ ತೆಗಿತೀನಿ. ಡೈಲಿ ಯೂಸಿಗೆ ಜಾಸ್ತಿ ಪ್ಲೇಟ್ಸ್ ಇಟ್ಕೊಂಡಿಲ್ಲ ನಾವು, ಬೇರೆ ಕಡೆ ತೆಗೆದಿಟ್ಟಿದ್ದೀವಿ. ಯಾರಾದರೂ ಗೆಸ್ಟ್ಗಳು ಬಂದಾಗ ಆ ಪ್ಲೇಟ್ಸ್ನ ತಗೊತೀವಿ, ಮತ್ತೆ ಯೂಸ್ ಮಾಡಿ ಮತ್ತೆ ಇಡ್ತೀವಿ. ಯಾಕಂದರೆ ಇದ್ದರೆ ಎಷ್ಟಿದ್ರೂ ಯೂಸ್ ಮಾಡ್ತೀವಿ, ಪಾತ್ರೆ ಬೇಗ ತೊಳೆಯಲ್ಲ ನಾವು. ಹಾಗಾಗಿ ಇದು ಟೊಮ್ಯಾಟೊ ಎಲ್ಲ ನಾನು ಇಲ್ಲಿಟ್ಟಿದ್ದೀನಿ. ಈ ಟೇಬಲ್ ಮೇಲೆ ಅದು ಜಿಡ್ಡು ಬೆಲ್ಲ ಬೆಲ್ಲ ಇಟ್ಟಿದ್ದೀವಲ್ಲ, ಜೋನಿ ಬೆಲ್ಲ ಕಾಣಿಸ್ತಿಲ್ಲ, ಡಬ್ಬ ಜೋನಿ ಬೆಲ್ಲ. ಒಂದು ಪ್ಲೇಟಲ್ಲಿ ನೀರು ಹಾಕಿಟ್ಟಿದ್ದೀನಿ ಇರುವೆ ಹತ್ತತ್ತಂತ. ಇವಾಗ ಈ ಟೇಬಲ್ ಕ್ಲೀನ್ ಮಾಡ್ತೀನಿ. ಟೇಬಲ್ ಮೇಲೆ ಏನಾದ್ರು ಹಾಕ್ಬೋದು, ಬಟ್ ನನಗೆ ನ್ಯಾಚುರಲ್ ಆಗಿ ಇಷ್ಟ, ಹೀಗೆ ನೋಡ್ಲಿಕ್ಕೆ ಇಷ್ಟ ಇದನ್ನು ವುಡನ್ ಕಲರಲ್ಲಿ. ನೋಡಿ, ತಿನ್ನರ್ಗೂ ಮಾತು ಕೇಳ್ತಾ ಇಲ್ಲ ಜಿಡ್ಡು.
ಏನಾರು ಮಾಡ್ಕೊಳ್ಳೋ.
ಕೆಲಸ ಮಾಡಲ್ಲ ನೀನು, ಲಾಸ್ಟಿಗೆ ಬಂದು ನಂದೆಲ್ಲಿ ಇಡ್ಲಿ ಅಂತ ಬಂದ್ಬಿಡ್ತೀಯ.
ನಾನೆಲ್ಲಿರ್ಲಿ?
ಇವಾಗ ಟೇಬಲ್ ಕ್ಲೀನ್ ಆಯಿತು ಮತ್ತು ರೀಅರೇಂಜ್ ಕೂಡ ಆಯಿತು. ಜಾಸ್ತಿ ಪ್ಲೇಟ್ಸು, ತಟ್ಟೆಗಳ, ದೊಡ್ಡ ತಟ್ಟೆಗಳೆಲ್ಲ ಇಟ್ಟಿಲ್ಲ ನಾವು. ಊಟದ ತಟ್ಟೆಗಳು ಇದ್ದರೆ ಎಲ್ಲ ತಗೊಳ್ತಾ ಇರ್ತೀವಿ, ಬೇಗ ತೊಳೆಯಲ್ಲ ಅಂತ. ಇದು ನಂದು ಕಿಚನ್ ಶೆಲ್ಫ್ಸು. ಬಿಳಿ ಬಣ್ಣ ನೋಡಲಿಕ್ಕೆ ಚೆನ್ನಾಗಿ ಕಾಣಿಸುತ್ತೆ, ಆದರೆ ಅಷ್ಟೇ ಬೇಗ ಗಲೀಜು ಕಾಣಿಸುತ್ತೆ. ಅದು ಒಂಥರ ಒಳ್ಳೆಯದೇ, ಬೇಗ ಬೇಗ ಕ್ಲೀನ್ ಮಾಡ್ಕೊಳ್ಬೋದು. ಗಲೀಜು ಕಂಡಿಲ್ಲ ಅಂದರೆ ಕ್ಲೀನ್ ಮಾಡೋದು ಇಲ್ಲ ನಾವು. ಶೆಲ್ಫ್ಸ್ ಒಳಗಡೆ ನೋಡ್ಬೋದು, ಸ್ಟೋರೇಜ್ ಬಾಕ್ಸಸ್ ಎಲ್ಲ ನೀಟಾಗಿ ಜೋಡಿಸಿಟ್ಟಿಲ್ಲ. ಆವಾಗವಾಗ ಜೋಡಿಸಿಡ್ತೀವಿ, ಬಟ್ ಡೈಲಿ ಡೈಲಿ ಯೂಸ್ ಮಾಡ್ತಾ ಆಚೀಚೆ ಆಗ್ತಾ ಇರುತ್ತೆ ಅದು. ಅದನ್ನು ಒಳಗಡೆ ಒಂದಿನ ನೀಟಾಗಿ ಜೋಡಿಸೋದೊಂದು ಪ್ರೋಗ್ರಾಮ್ ಇಟ್ಕೊಳ್ತೀನಿ. ಇವಾಗ ಹೊರಗಡೆ ಮಾತ್ರ ಕ್ಲೀನ್ ಮಾಡ್ತಾಯಿದ್ದೀನಿ. ಇಲ್ಲಿ ನನ್ನ ಮಗಳು ಥಿನ್ನರ್ ಸ್ಮೆಲ್ ತುಂಬ ಚೆನ್ನಾಗಿದೆ ಮಮ್ಮಿ ಅಂತ ಅದನ್ನು ಇಟ್ಕೊಂಡು ಸ್ಮೆಲ್ ನೋಡ್ತಾ ಇದ್ಲು. <laughs> ಅವಳಿಗೆ ಪೆಟ್ರೋಲ್ ಸ್ಮೆಲ್ ಕೂಡ ತುಂಬ ಇಷ್ಟ. ಗಾಡಿಗೆ ಪೆಟ್ರೋಲ್ ಹಾಕ್ಸೋಕೆ ಹೋದಾಗಲೂ ಅಷ್ಟೇ ತುಂಬ ಚೆನ್ನಾಗಿದೆ ಸ್ಮೆಲ್ ಅಂತ ಇರ್ತಾಳೆ. ಅದು ಶೆಲ್ಫ್ಸ್ದು ಕಾರ್ನರೆಲ್ಲ ಕ್ಲೀನ್ ಮಾಡಲಿಕ್ಕೆ ನಾನು ಕಾಟನ್ ಇಯರ್ಬಡ್ ತೊಗೊಂಡಿದ್ದೀನಿ. ಅದು ಕಾರ್ನರಲ್ಲೆಲ್ಲ ಕ್ಲೀನ್ ಮಾಡಲಿಕ್ಕೆ ಚೆನ್ನಾಗತ್ತೆ ಅಂತ ಸೇಮ್ ಡಿಪ್ ಮಾಡಿಬಿಟ್ಟು ಥಿನ್ನರಲ್ಲಿ ಕ್ಲೀನ್ ಮಾಡ್ತಾಯಿದ್ದೀನಿ. ನನ್ನ ಮಗಳು ಈ ಕ್ಲೀನಿಂಗ್ ವರ್ಕಲ್ಲಿ ತುಂಬ ಹೆಲ್ಪ್ ಮಾಡ್ತಾಯಿದ್ದಾಳೆ ನನಗೆ. ಅವಳು ಇದ್ದಿದ್ದಕ್ಕೆ ಅದು ತಕ್ಕೊಡು, ಇದು ತೆಕ್ಕೊಡು, ಅದು ತೊಗೊಂಡು ಬಾ, ಇದು ತೊಗೊಂಡು ಬಾ ಅಂತ ಹೇಳಿದಾಗೆಲ್ಲ ತಂದು ಕೊಟ್ಲು. ತುಂಬ ಹೆಲ್ಪ್ ಆಯಿತು ನನಗೆ.
ಸ್ವಲ್ಪ ಸ್ವಲ್ಪ ತಗೋ.
ಇವಾಗ ಕ್ಲೀನಿಂಗ್ ಕೆಲಸ ಕಂಪ್ಲೀಟ್ ಆಯಿತು. ನೋಡ್ಬೋದು ನನ್ನ ಕಿಚನ್ ಹೇಗೆ ಫಳ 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 ಹೊಳಿತಾ ಇದೆ ಅಂತ. ಖುಷಿ ಆಗ್ತಾಯಿದೆ ನನ್ನ ಕಿಚನ್ ನೋಡಿ. ಅಲ್ಲೆರಡು ಮಣ್ಣಿನ ಮಡಕೆಗಳು ಕಾಣಿಸ್ತಾ ಇದೆ, ಅದು ಏನಕ್ಕಂತ ನೀವು ಯೋಚನೆ ಮಾಡಿರ್ಬೋದು. ಅದನ್ನು ನನ್ನ ಮಗಳು ಪೇಂಟ್ ಮಾಡ್ತೀನಿ ಅಂತ ಹೇಳಿದ್ದಾಳೆ. ಅದು ಪೇಂಟಿಂಗ್ ಕೂಡ ವೀಡಿಯೋ ಮಾಡ್ತೀವಿ. ಧನ್ಯವಾದಗಳು ವೀಡಿಯೋ ನೋಡಿದ್ದಕ್ಕಾಗಿ.